ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಹನುಮಂತಣ್ಣನಿಗೆ. ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಇಡೀ ಸೀಸನ್ ಅಲ್ಲಿ ತುಂಬಾ ಇಷ್ಟವಾಗಿರೋ ನನಗೆ ಹನುಮಂತನ ಜೊತೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳ್ತಾ ಇಲ್ಲ ಈ ಮಾತು. ಎಲ್ರಿಗೂ ಇಷ್ಟ ಆಗುವಂಗೆ ಅಲ್ಲಿ ಇದ್ದು ಜನ ಮೆಚ್ಚುಗೆ ಪಡೆದು ಇಡೀ ಕರ್ನಾಟಕಕ್ಕೆ, ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ತುಂಬಾ ಬೇಕಾಗಿರೋ ಬೇಕಾಗಿರುವಂತಹ ಒಂದು ಅದ್ಭುತ ಒಂದು ವ್ಯಕ್ತಿತ್ವ ಅಂತಂದ್ರೆ ನಮ್ಮ Hanumanthanna lamani. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ಹನುಮಂತಣ್ಣನಿಗೆ. ಏನ್ ಹೇಳ್ತೀರಿ ಹೇಳ್ರಿ?
ತಡೆಯೋ ಹುಲಿ, ಮಾತಾಡ್ತೀನಿ. ನಮಸ್ಕಾರ, ಆರಾಮದ್ರಿ ಸಾಹುಕಾರ ಮಂದಿ? ಆ, ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಆ, ನನಗೆಲ್ಲರೂ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನನ್ನ ಮೇಲೆ ಇನ್ನೂ ಇರಲಿ. ಕಾರ್ಯಕ್ರಮ ಸ್ಟಾರ್ಟ್.
ಎಲ್ಲ ಗಣ್ಯ ವ್ಯಕ್ತಿಗಳು.
ಹಾ ಹುಲಿ, ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, Hampi ಉತ್ಸವಕ್ಕೆ ಬಂದೀನಿ ಬೇ. ಹಾ
ಎಸ್, ರೆಡಿ.
ಐಸ್.
ಮೊದಲಿಗೆ ಶಿಶುನಾಳ ಶರೀಫಜ್ಜವರ ಒಂದು ಹಾಡು. ಒಂದ್ಸರಿ ಚಪ್ಪಾಳೆ ಬರಲಿ ಜೋರಾಗಿ ನಮ್ಮ ಹನುಮಂತನಿಗೆ. ಸಂತ ಶಿಶುನಾಳ ಶರೀಫಜ್ಜವರ ಹಾಡು.
ಹಾ ಶಿವಶಂಭ ಅಲ್ಲ, ಕೇಳೋ ಜನ ಶಿವದನ.
ಎಸ್, ಕೇಳೋ ಜಾಣ.
ಹಾ ಅಣ್ಣ ಹಿಡಿ. ಯಪ್. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಹುಲೇ ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ಏ ಹುಲೇ, ನಿನ್ನೊಳಗ ನೀನು ತಿಳಿದು ನೋಡಣ್ಣ,
ನಿನ್ನೊಳಗ ನೀನು ಇಳಿದು ನೋಡಣ್ಣ,
ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ.
ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಹಾ, ಯಾರು ಬರಲ್ಲ ಮಾತಾಡ್ಸಕ?
ಎಸ್ ಹನುಮಂತಣ್ಣ, ಎಲ್ಲರೂ ಕೂಡ ಮಾತಾಡಕ್ ಕಾಯ್ತಾ ಇದ್ರ ನನ್ನ ಜೊತೆ.
ಆ
ನೀನು ಒಂದೊಂದು ಮಾತು ಹೇಳಿದ್ರು ಮುತ್ತು ಅವ್ರಿಗೆ ಹನುಮಂತಣ್ಣ.
ಹಂಗೇನಿಲ್ಲ.
ನೋಡಿ, ನೀ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀರೋ ಅಷ್ಟೇ ಒಂದೊಂದು ಮಾತು ಹೇಳಿದ್ರು ಕೂಡ ಅವರೆಲ್ಲರೂ ಕೂಡ ಹುಲಿಯ ಹುಲಿಯ ಹುಲಿ ಹೇಳೋಣ, ಹುಲಿ ಏಳು ಹುಲಿ ಅಂತ ಕಾಯ್ತಾ ಇರ್ತಾರಣ್ಣ. ನೋಡಿ ಅಲ್ಲಿ ಈ ಕಡೆಯಿಂದ ಬಂತು.
ಆ
ಅಲ್ಲ ಅಣ್ಣ, ನೀವು ಬಿಗ್ ಬಾಸ್ ಅಲ್ಲಿ ಅಷ್ಟು ದಿವಸ ಇದ್ರಲ್ಲ, ಏನ್ ಅನ್ಸಾಯ್ತು? ಆಚೆ ಬರ್ಬೇಕಂತ ಅನ್ಸ್ತಾ ಆಯ್ತಾ ಅಥವಾ ಪರವಾಗಿಲ್ಲ ಏನೋ ಅಷ್ಟು ದಿವಸ ನಡೀಲಿ ಅಂತ ಅನಿಸ್ತಾ ಆಯ್ತಾ? ಬಿಗ್ ಬಾಸ್ ಅಲ್ಲಿ ಇದ್ರಲ್ಲ, ಬೇಗ ಎಷ್ಟು ಬೇಗಾದ್ರು ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಆಯ್ತಾ?
ಅಣ್ಣ, ಹಾ,
ಇನ್ನು ಸ್ವಲ್ಪ ದಿವಸ ಇರ್ಬೇಕಂತ ಅನ್ನಿಸ್ತಾ ಆಯ್ತಾ ನಿಮಗೆ?
ಹಂಗೇನಿಲ್ಲ, ಅಲ್ಲಿ ನಡೀತೈತಿ ಇಲ್ಲಿ ನಡೀತೈತಿ.
Next Shriram Kasa sir, next ಹಾಡು ಆಡ್ಲಿಕ್ಕೆ ರೆಡಿ ಆಗ್ತಾವ್ರೆ ನಮ್ಮ ಹನುಮಂತಣ್ಣ.
ಎಸ್ ಎಸ್ ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಈ ಹಾಡು ಕೂಡ ತುಂಬಾ ಫೇಮಸ್ ಆಗಿರುವಂಥದ್ದು. ನಾವೆಲ್ಲ ಈಗ ಇತ್ತೀಚೆಗೆ ಒಂದು ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಈ ಜನಪದ ಗೀತೆಗಳನ್ನು ಹಾವಳಿ ನೋಡಿದಾಗ ನಮ್ಮ Hanumantha ಹಾಡಿರುವಂಥ ಹಾಡು ನಿಜವಾಗ್ಲೂ ತಂದೆ ತಾಯಿಗೆ, ಈ ಒಂದು ಸಮಾಜಕ್ಕೆ, ಒಂದು ಈ ಒಂದು ನೇಚರ್ಗೆ ಸಂಬಂಧಪಡುವಂಥ ಹಾಡುಗಳು. ಆದ್ರೆ ಈಗಿನ ಕೆಲವು ಹಾಡುಗಳು ಎಲ್ಲ ಇದನ್ನೆಲ್ಲ ಮರೆತು ಬೇರೆ ಏನೇನೋ ಮರ್ತು ಬಿಟ್ಟಿದ್ದಾವೆ. ಆದ್ರೆ Hanumantha ಹಾಡಿದ ಜಾನಪದ ಹಾಡುಗಳು ಮಾತ್ರ ಎಲ್ಲರ ಮನಸ್ಸು ಮುಟ್ಟಿದ್ದಾವೆ. ಮುಟ್ಟಿದಾವಿಲ್ರಿ? ಬರ್ಲಿ ಜೋರ ಚಪ್ಪಾಳೆ.
ಹಾಗೆ ಹನುಮಂತಣ್ಣ, ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಶೋ ಮಾಡ್ತಾ ಇದೀರಾ, ಹೇಗ್ ಅನ್ನಿಸ್ತಾ ಇದೆ ಅಣ್ಣ ಹನುಮಂತಣ್ಣ?
ಅಣ್ಣ ಹೋಗೋದ ಒಂದೊಂದು ವಾರ ಹೊಂಟಿ ನಾನು.
ಹೌದಾ? ಈಗ ಒಂದ್ ಕೆಲಸ ಮಾಡೋಣ ಹನುಮಂತಣ್ಣ, ಅವಾಗಿಂದ ಸಿಕ್ಕಾಪಟ್ಟೆ ನಿಮ್ಮ ಹೆಸರು ಕೆಲಸ ಜೋಶ್ ಇದ್ದಾರಲ್ವಾ, ಇಲ್ಲಿ ನಮ್ಮ ಬಾಯ್ಸ್ ಮತ್ತೆ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ ಒಂದು.
ಮಾಡೋಣ.
ಓಕೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಿಲ್ಲ, ಒಂದ್ಸರಿ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ಗೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ. ಎಲ್ಲ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಸೌಂಡ್ ಮಾಡ್ಬೋದು ಹನುಮಂತಣ್ಣಂಗೆ.
ಅಲ್ಲ ರಾಂಗ್ ಗುರು ಅಂತ ಹೇಳ್ಬಿಟ್ಟು ಗಂಡ್ ಮಕ್ಳೆಲ್ಲ ಹೇಳ್ತಾರೆ ಶ್ರೀರಾಮ್ ಸರ್.
ಅಬ್ಬಾ ಬಾಬಾ.
ಅದಾಗಿ ಆಲ್ the boys ಎಲ್ರು ಕೂಡ, ಚಿಕ್ಕೋರು ದೊಡ್ಡೋರು ಎಲ್ರು ಕೂಡ ಒಂದ್ಸರಿ ಎಲ್ಲ ಗಂಡು ಮಕ್ಳು ಸೌಂಡ್ ಪ್ಲೀಸ್.
ಎಸ್,
ವಾವ್, ಏನಣ್ಣ ಇದು?
ಗಂಡು ಮಕ್ಕಳೇ ಸ್ಟ್ರಾಂಗು ಗುರು. ಎಸ್.
ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿಯೊಳಗ
ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆ ಆಗಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆ ಆಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು. ಹಡೆದ ತಂದೆ ತಾಯಿಗೆ, ಹಡೆದ ತಾಯಿ ತಂದಿಗೆ ಮಾತು ತರಬಾರದು.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
Thank you.
ಯಾವ್ದಣ್ಣ? ಹಾಡ್ಸೋಣ್ರಿ, ಹಾಡ್ಸೋಣ, ಖಂಡಿತ ಹಾಡ್ಸೋಣ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರದಾಗವಲ್ದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗೈತಿ, ಬೇಗ ಬಾರ ನನ್ನ ಸಂಗಾತಿ. ಬಾ ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರದಾಗವಲ್ದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗೈತಿ, ಬೇಗ ಬಾರ ನನ್ನ ಸಂಗಾತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಧನ್ಯವಾದಗಳು.
ಬರ್ಲಿ ಜೋರಾದ ಚಪ್ಪಾಳೆ. ಈಗ ಇನ್ನೊಂದು ನಾಡು ನುಡಿ ಗೀತೆ, ಎಸ್ ಪಿ ಬಿ ಸರ್ ಹಾಡಿರುವಂತಹ ಹಾಡು, ಕರ್ನಾಟಕದ ಇತಿಹಾಸದಲ್ಲಿ ಅನ್ನೋ ಹಾಡು. ಒಂದ್ಸರಿ ಜೋರಾದ.